ನೀವು ನೋಡ್ತಾ ಇದ್ದೀರಾ ಜನಸೇವಾ ಕನ್ನಡ ಟಿವಿ. ಇದು ನಿಮ್ಮ ವಾಹಿನಿ, ಇದ್ದದ್ದು ಇದ್ದಾಗೆ.
ಮಂಡ್ಯ ನಗರದ ಪೇಟೆ ಬೀದಿಯ ಶ್ರೀ ಲಕ್ಷ್ಮೀ ಜನಾರ್ದನ ದೇವಸ್ಥಾನದ ರಸ್ತೆಯಲ್ಲಿ ಮಂಡ್ಯ ಜೈನ್ ಯೂತ್ ಗ್ರೂಪ್ ವತಿಯಿಂದ ಮೂರನೇ ವರ್ಷದ ಗಣೇಶೋತ್ಸವದ ಪ್ರಯುಕ್ತ ಅದ್ದೂರಿಯಾಗಿ ಗೋಪುರ ಮಂಟಪ ನಿರ್ಮಿಸಿ ಗಣಪನ ಪ್ರತಿಷ್ಠಾಪನೆ. ಇಂದು ನಾಲ್ಕರಿಂದ ಐದು ಸಾವಿರ ಜನಕ್ಕೆ ಅನ್ನದಾಸೋಹ ಕಾರ್ಯಕ್ರಮ ಜರುಗಿತು.
ದಯವಿಟ್ಟು ಊಟ ವೇಟ್ ಮಾಡಬೇಡಿ.
ದಯವಿಟ್ಟು ನೀರಿನ ಬಾಟ್ಲು ಕೈಯಲ್ಲಿ ಹಿಡ್ಕೊಂಡು ಹೋಗ್ಬೇಕಣ್ಣ, ಕೈ ತೊಳಿಯಕ್ಕೆ ನೀರಿನ ಬಾಟ್ಲು ಕೈಯಲ್ಲಿ ಹಿಡ್ಕೊಂಡು ಹೋಗ್ಬೇಕು.
ಗಣಪತಿ.
ಹಾಗೆ ಇಟ್ಕೊಳ್ಳಿ, ಹಾಗೆ ಇಟ್ಕೊಳ್ಳಿ.
ಶ್ರೀ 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 ವಿದ್ಯಾ ಗಣಪತಿ.
ಗಣಪತಿ ಬಪ್ಪ. ಯುವಕರ ಸಂಘದಿಂದ ಮಂಡ್ಯ ಜೈನ್ ಯೂತ್ಗಳು ಎಲ್ಲ ಸೇರ್ಕೊಂಡು ಇದು ಮೂರನೇ ವರ್ಷದ ಆ, ಗಣೇಶ ಹಬ್ಬದ ವಿಜೃಂಭಣೆ ಇವತ್ತು ಅನ್ನದಾನ ಸಂತರ್ಪಣೆ ಇಟ್ಟಿದ್ದೀವಿ. ಇದನ್ನ ಆನಂದ ಪಡಿಸ್ಲಿಕ್ಕೋಸ್ಕರ ಸುಮಾರು ಮೂರರಿಂದ ಐದು ಸಾವಿರ ಜನ ಇಲ್ಲಿ ಬಂದಿದ್ದಾರೆ. ಆ, ಪ್ರಸಾದ ವಿತರಣೆ ನಡೀತಾ ಇದೆ ಇನ್ನೂ ಸತತವಾಗಿ. ಬಹುಶಃ ಮೂರು ವರ್ಷದಿಂದ ಎಲ್ಲ ಯುವಕರು ಸೇರ್ಕೊಂಡು ಬಹಳ ವಿಜೃಂಭಣೆಯಿಂದ ಆ, ಗಣೇಶ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಸೊ ಕರ್ನಾಟಕದ ಎಲ್ಲ ಜನಗೆ ಜನ ಜನತೆಗಳಿಗೆ ಆ, ಗಣೇಶ ಹಬ್ಬದ್ದು ಶುಭಾಶಯಗಳು ಹಾಗೂ ಆ, ಸಕಲ ಜನ ಜನಾಂಗಕ್ಕೆ ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಚೆನ್ನಾಗಿ.
ಎಷ್ಟನೇ ವರ್ಷ ಬೈ ಗಣೇಶ ಇದು?
ಮೂರನೇ ವರ್ಷ.
ಮೂರನೇ ವರ್ಷ. ಎಷ್ಟು ಜನ ಅನ್ನದಾನ ಮಾಡಿಸಿದ್ದೀರಾ ಅವತ್ತು?
ಇವತ್ತು ಆ, ಐದು ಸಾವಿರ, ಮೂರರಿಂದ ಐದು ಸಾವಿರ ಜನ ಆಗ್ತದೆ.
ಹೌದಾ? ನಿಮ್ಮ ಹೆಸರು ಬೈ?
ಅಶ್ವಿನ್ ಜೈನ್ ಅಂತ ಅಂದ್ಬಿಟ್ಟು, ಮಂಡ್ಯ ಜೈನ್ ಯೂತ್.
ಕ್ಲೀನಿಂಗ್ ಮಾಡೋರು ಬರ್ಬೇಕು, ಕ್ಲೀನಿಂಗ್ ಟೀಮ್ ಕ್ಲೀನ್ ಮಾಡೋರು ಈ ಕಡೆ.
ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.